ದಾವಣಗೆರೆ ಜಿಲ್ಲೆಯಲ್ಲಿರುವ ಸಂಗೀತ ಪ್ರಿಯರಿಗೆ ಒಂದು ಸಂತೋಷದ ವಿಚಾರ, ಒಂದು ಗುಡ್ ನ್ಯೂಸ್. ನಮ್ಮ ನವಗ್ರಹ ನ್ಯೂಸ್ ಕನ್ನಡ ಚಾನೆಲ್ ವತಿ ವತಿಯಿಂದ ಸಂಗೀತದ ಇವೆಂಟ್ ಕಾರ್ಯಕ್ರಮ ಮಾಡ್ತಾ ಇದೆ. ಎಲ್ಲ ಸಂಗೀತ ಆಸಕ್ತರು ಹಾಗೂ ಸಂಗೀತವನ್ನ ಕಲಿತಿರುವಂತಹ, ಆ ಸಂಗೀತ ಗಾಯನವನ್ನು ನೀಡುವಂತಹ ಕಲಾವಿದರು ಅವ್ರಿಗೆ ಇವತ್ತು ಒಳ್ಳೆ ವೇದಿಕೆ ಸಿಗ್ತಾ ಇಲ್ಲ. ಅವರಿಗೋಸ್ಕರ ಒಂದು ಒಳ್ಳೆ ವೇದಿಕೆಯನ್ನ ನಿರ್ಮಾಣ ಮಾಡಿದ್ದಾರೆ ನವಗ್ರಹ ನ್ಯೂಸ್ ಕನ್ನಡ ಚಾನೆಲ್ ಅವರು. ನೀವು ಅಲ್ಲಿ ಬಂದು ನಿಮ್ಮ ಪ್ರತಿಭೆಯನ್ನ ತೋರಿಸಿ ಈ ನಾಡಿಗೆ ನಿಮ್ಮಲ್ಲಿರುವಂತಹ ಕಲೆಯನ್ನ ಪರಿಚಯಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಗುರುತಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದರ ಒಂದು ಸುವರ್ಣ ಅವಕಾಶವನ್ನ ಎಲ್ಲ ಸಂಗೀತ ಕಲಾವಿದರು ಸದುಪಯೋಗವನ್ನ ಪಡ್ಕೋಬೇಕು. ಇವತ್ತು ನಾಡಿನಲ್ಲಿ ಸಂಗೀತಕ್ಕೆ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಗೌರವ ಅನ್ನುವಂತಹದ್ದಿದೆ. ಇವತ್ತು ನಾಡಿನಲ್ಲಿ ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ ನಿಜವಾದ ಸಂಪತ್ತು ಯಾರು ಅಂತಂದು ನಾವು ವಿಚಾರವನ್ನ ಮಾಡಿದಾಗ ಕಲಾವಿದರು ಅನ್ನುವಂಥ, ಅದರಲ್ಲೇನೋ ಸಂಗೀತ ಕಲಾವಿದರು ಅನ್ನುವಂಥ ಒಬ್ಬ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ನಲವತ್ತು ಭಾಷೆಗಳಲ್ಲಿ ಹಾಡಿ ಒಂದು ಲಕ್ಷಕ್ಕೂ ಹಾಡುಗಳನ್ನ ಹಾಡಿರೋದನ್ನ ನಾವು ಕೇಳಿದ್ವಿ. ಅಂತ ಒಬ್ಬ ಕಲಾವಿದರನ್ನ ತಯಾರು ಮಾಡ್ಬೇಕಾದ್ರೆ ಎಷ್ಟು ದಿನಗಳು ಬೇಕಾಗ್ತವೆ? ನಾವು ಇನ್ನೊಂದು ಮೊಬೈಲ್ ಅನ್ನ ತಯಾರು ಮಾಡಬಹುದು, ಅದಕ್ಕಿಂತ ಚೆನ್ನಾಗಿರೋ ಒಂದು ಇನ್ನೂ ಚೆನ್ನಾಗಿರುವಂತ ಒಂದು ಕ್ಯಾಮ್ರಾ ಮೊಬೈಲ್ ಅನ್ನ ಅಥವಾ ಇನ್ನೊಂದು ವಿಶೇಷವಾಗಿ ತರಬಹುದು. ಈಗ ಎ ಐ ತಂತ್ರಜ್ಞಾನ ಬಂದಿದೆ, ಅದೆಲ್ಲ ಕೃತಕವಾಗಿ ಮಾಡುತ್ತೆ. ಆದ್ರೆ ಕೃತಕವಾಗಿ ಇನ್ನೊಬ್ಬ ಕಲಾವಿದರನ್ನ ಸೃಷ್ಟಿ ಮಾಡಕ್ ಸಾಧ್ಯ ಆಗಿಲ್ಲ. ಹಾಗಾಗಿ ಕಲೆ ಅನ್ನುವಂತಹ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಇವತ್ತು ಕುರಿ ಕಾಯುವಂತ ಒಬ್ಬ ಹುಡುಗ ಇವತ್ತು ಸ- ಜೀ ಕನ್ನಡದ ಮುಖಾಂತರ ಎಲ್ಲರಿಗೂ ಪ್ರಸಿದ್ಧ ಆದ. ಹಾಗೆ ಎಲ್ಲರಲ್ಲೂ ಕಲೆ ಅನ್ನುವಂಥದ್ದು, ಸಂಗೀತ ಕಲೆ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಆ ಪ್ರತಿಭೆಯನ್ನ ನೀವು ಗುರುತಿಸಿಕೊಂಡು ಅವರನ್ನ ಬೆಳೆಸುವಂತ ಕೆಲಸವನ್ನ ನವಗ್ರಹ ನ್ಯೂಸ್ ಕನ್ನಡ ಚಾನಲ್ ಮಾಡ್ತಾ ಇದೆ. ದಾವಣಗೆರೆ ಜನರು ಇದರ ಒಂದು ಸದುಪಯೋಗ ಪಡ್ಕೋಬೇಕಂತ ಈ ಮುಖಾಂತರ ಕೋರ್ತಾ ಇದ್ದೀವಿ. ಈ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಈ ಮುಖಾಂತರ ಮನವಿ ಮಾಡ್ತೀವಿ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.